Ranya Rao smuggling beauty. ಈ ಹುಡುಗಿಯ ಕತೆ ಎಲ್ಲವೂ ಇಂಟ್ರೆಸ್ಟಿಂಗ್. ಸ್ಮಗ್ಲಿಂಗ್ ಅಷ್ಟೇ ಅಲ್ಲ, ಪರ್ಸನಲ್ ಲೈಫ್ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್. ತೊಡೆಯಲ್ಲಿ ಕೆಜಿ ಗಟ್ಟಲೆ ಚಿನ್ನ ಕದ್ದು ತಂದಿದ್ದ ನಟಿ ಸಿಕ್ಕಿ ಬಿದ್ದಿದ್ದು ಎಷ್ಟು ರೋಚಕವೋ ಆಕೆಯ ಮದುವೆಯ ಕಥೆಯೂ ಅಷ್ಟೇ ರೋಚಕವಾಗಿದೆ. ನಾವೆಲ್ಲ ranya rao ಅವರ ಮಲತಂದೆ ಡಿಜಿಪಿ ರಾಮಚಂದ್ರ ರಾವ್ ತಂದೆಯ ಹೆಸರು ಬಳಸಿ ಪ್ರೋಟೋಕಾಲ್ ರಿಲ್ಯಾಕ್ಸ್ ತಗೊಂಡು ಏರ್ಪೋರ್ಟ್ನಲ್ಲಿ ಚಿನ್ನ ಸಾಗಾಣಿಕೆ ಮಾಡ್ತಾ ಇದ್ರು ಅನ್ನೋ ಕಥೆಯನ್ನಷ್ಟೇ ತಿಳ್ಕೊಂಡಿದ್ದೀವಿ. ಸದ್ಯಕ್ಕೆ ರಾಮಚಂದ್ರ ರಾವ್ ಕಂಪಲ್ಸರಿ ರಜೆಯ ಮೇಲಿದ್ದಾರೆ. ಇನ್ನು ranya rao ಅವರು ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ ಅನ್ನೋ ಕ್ಲೂ ಕೊಟ್ಟಿದ್ದೆ ಪತಿ jatin hukkeri ಅನ್ನೋ ಇನ್ನೊಂದು ಮಿಸ್ಟೀರಿಯಸ್ ಕಥೆನೂ ಇದೆ. ಇದೆಲ್ಲದರ ಮಧ್ಯೆ ranya rao ಅವರ ಮದುವೆಯ ರೋಚಕ ಕಥೆ ಇದು. ranya rao ಅವರು jatin hukkeri ಅನ್ನೋ ಬೆಳಗಾವಿಯ ಬಿಸ್ನೆಸ್ ಮ್ಯಾನ್ ಜೊತೆ ಮದುವೆಯಾಗಿದ್ದಾರೆ. ಆದ್ರೆ ಈ ಮದುವೆಯೂ ಕೂಡ ಉಳಿಯೋ ಹಾಗಿಲ್ಲ. ಈ jatin hukkeri ಆರ್ಕಿಟೆಕ್ಟ್, UK ಮೂಲದ ಕಂಪನಿಯೊಂದರಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಇದೆಲ್ಲದರ ಮಧ್ಯೆ jatin hukkeri ರನ್ಯಾ ಕಾಂಟ್ಯಾಕ್ಟ್ಗೆ ಬಂದಿದ್ದೇ ರೋಚಕ. ranya rao ಅವರು ಮದುವೆ ಬ್ರೋಕರ್ ಏಜೆನ್ಸಿ ಮೂಲಕ jatin hukkeri ಅವರನ್ನ ಮೊದಲಿಗೆ ಪರಿಚಯ ಮಾಡ್ಕೊಳ್ತಾರೆ. ಆ ಡೇಟ್ ಅಕ್ಟೋಬರ್ 6, 2024. ಆ ಭೇಟಿಯಾಗೋದು ವೈಲ್ಡ್ ಫೋಟೋಗ್ರಫಿ ಜರ್ನಿಯಲ್ಲಿ. Karnataka ದ ಒಂದು ಅಭಯಾರಣ್ಯದಲ್ಲಿ ಇಬ್ಬರು ಪರಸ್ಪರ ಮೀಟ್ ಆದ್ರು ಅನ್ನೋದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಅದಾಗಿ ಸರಿಯಾದ 21 ದಿನಕ್ಕೆ ಎಂಗೇಜ್ಮೆಂಟ್ ಆಗುತ್ತೆ. ಅಕ್ಟೋಬರ್ 27ನೇ ತಾರೀಕು ನಿಶ್ಚಿತಾರ್ಥ ಆಗಿದೆ. ನವೆಂಬರ್ 27ಕ್ಕೆ ಅಂದ್ರೆ ನಿಶ್ಚಿತಾರ್ಥ ಆದ ಕರೆಕ್ಟ್ ಆಗಿ ಒಂದು ತಿಂಗಳಿಗೆ ತಾಜ್ ವೆಸ್ಟ್ ಎಂಡ್ ನಲ್ಲಿ ನವೆಂಬರ್ 27ನೇ ತಾರೀಕು ಮದುವೆ ಆಗಿದೆ. ಈ ಮದುವೆ ಆಗಿ ಒಂದೂವರೆ ತಿಂಗಳಿಗೆ ಡಿವೋರ್ಸ್ ನೋಟಿಸ್ ಬಂದಿದೆ. ಸದ್ಯಕ್ಕೀಗ ಡಿವೋರ್ಸ್ ಆಗಿಲ್ಲ, ನೋಟಿಸ್ ಹಂತದಲ್ಲೇ ಇದೆ. ಆ ಮದುವೆಗೆ ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರು ಹೋಗಿದ್ರು. ವೈರಲ್ ಆಗ್ತಿರೋ ಫೋಟೋಗಳು ಹೇಳ್ತಿರೋ ಕತೆಗಳು ಇವು. ಅದರಲ್ಲೇನೂ ತಪ್ಪಿಲ್ಲ. ಡಿಜಿಪಿಯೊಬ್ಬರ ಮಗಳ ಮದುವೆಗೆ ಸಿಎಂ, ಡಿಸಿಎಂ, ಹೋಮ್ ಮಿನಿಸ್ಟರ್ ಹೋಗಿರೋದ್ರಲ್ಲಿ ಮಿಸ್ಟೇಕ್ ಏನೂ ಇಲ್ಲ. ಆ ಮದುವೆಯಾದ ಇನ್ನೊಂದು ತಿಂಗಳಿಗೆ ಈಕೆಯ ತಮ್ಮ ಋಷಭ್ ಜಯಮಾಲಾ ಅವರ ಮಗಳು ಸೌಂದರ್ಯ ಅವರ ಜೊತೆ ಮದುವೆ ಮಾಡ್ಕೊಳ್ತಾರೆ. ಅಂದ್ರೆ ರನ್ಯಾ ಅವರ ಬ್ರದರ್ ಜಯಮಾಲಾ ಅವರ ಅಳಿಯ. ಜಯಮಾಲಾ ಅವರ ಪರಿಚಯ, ಎಂಗೇಜ್ಮೆಂಟ್, ಮ್ಯಾರೇಜ್, ಡಿವೋರ್ಸ್ ಸ್ಪೀಡ್ ನೋಡ್ತಾ ಇದ್ರೆ ranya rao ಅವರು ವೇಗವಾಗಿ ದುಡ್ಡು ಮಾಡೋ ಆಸೆಗೆ ಬಿದ್ದು ಸ್ಮಗ್ಲಿಂಗ್ ಗ್ಯಾಂಗ್ ಸುಳಿಗೆ ಸಿಕ್ಕಾಕೊಂಡ್ರ ಅನ್ನೋದು ಅನುಮಾನ. ಇದನ್ನೆಲ್ಲ ನೋಡ್ತಾ ಇದ್ರೆ ರನ್ಯಾ ಅವರು ತೊಡೆಗಳಲ್ಲಿ 14.8 ಕೆಜಿ ಚಿನ್ನವನ್ನ ಇಟ್ಕೊಂಡು ಬಂದಿದ್ರು ಅನ್ನೋ ಕಥೆ ನೋಡ್ತಾ ಇದ್ರೆ ranya rao ಅವರಿಗೆ ಇದು ಮೊದಲ ಸ್ಮಗ್ಲಿಂಗ್ ಅಲ್ಲ ಅನ್ನೋದು ತನಿಖಾಧಿಕಾರಿಗಳ ಡೌಟ್. ಒಟ್ನಲ್ಲಿ ranya rao ಈಗ jail bird.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.